ವಾಟ್ಸಪ್ಪಲ್ಲಿ ಯಾರಿಗಾದರೂ ಮೆಸೇಜ್ ಮಾಡಿ, ನೀವು ಮೆಸೇಜ್ ಮಾಡ್ತಿರೋದು ಯಾರಿಗೂ ಕಾಣಲ್ಲ, ಯಾರು ಕೂಡ ನೋಡೋಕ್ಕಾಗಲ್ಲ, ಯಾರು ಕೂಡ ಓದೋಕ್ಕೂ ಆಗಲ್ಲ. ನೀವು ಯಾರ ಚಾಟನ್ನು ಹೈಡ್ ಮಾಡಬೇಕು ಅಂತಿದ್ದೀರಾ ಅವರ ಒಂದು ಚಾಟನ್ನು ಈ ಥರ ಮಾರ್ಕ್ ಮಾಡ್ಕೊಂಡ್ಬಿಟ್ಟು 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಲಾಕ್ ಚಾಟ್ ಮೇಲೆ ಕ್ಲಿಕ್ ಮಾಡಿ, ಅದಾದ ಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಪ್ಯಾಟರ್ನ್ ಏನಿದೆ ಅದನ್ನು ಜಸ್ಟ್ ಈ ಥರ ಕೊಟ್ಟರೆ ಆ ಒಂದು ಚಾಟ್ ಈ ಥರ ಲಾಕರ್ ಚಾಟ್ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಈ ಥರ ಹೇಳಿದಾಗ ಇಲ್ಲಿ ಲಾಕರ್ ಚಾಟ್ಸ್ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು ಪ್ಯಾಟ್ರನ್ನ ನೀವು ಕೊಡ್ತು ಅಂದರೆ ಆ ಒಂದು ಚಾಟ್ ಇದರ ಒಳಗಡೆ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ತುಂಬ ಜನ ಇದನ್ನು ನೋಡ್ಬಿಡ್ತಾರೆ ಈ ಥರ ನೀವು ಇಟ್ಟಿರೋದನ್ನ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತಂದರೆ, ನೀವು ಇಲ್ಲಿ 3 ಡಾಟೆಡ್ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ, ಚಾಟ್ಸ್ ಲಾಕ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಹೈಡ್ ಲಾಕ್ಡ್ ಚಾಟ್ಸ್ ಅಂತ ಇದೆ ನೋಡಿ. ಇದನ್ನು ಆನ್ ಮಾಡಿದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕ್ರಿಯೇಟ್ ಸೀಕ್ರೆಟ್ ಕೋಡ್ನ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಇಷ್ಟವಾಗಿರೋ ಒಂದು ಕೋಡ್ನ ಇಟ್ಕೊಳ್ಳಿ. ನಾನಿವಾಗ 1122 ಇಟ್ಕೊಳ್ತೀನಿ. ಇದನ್ನು ಇಟ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದರೆ ಮತ್ತೆ ಇನ್ನೊಂದು ಸಲ ಕೇಳುತ್ತೆ, ಅದನ್ನು ಮತ್ತೆ ಇನ್ನೊಂದು ಸಲ ಹಾಕಿಬಿಟ್ಟು ಡನ್ನ ಮೇಲೆ ಕ್ಲಿಕ್ ಮಾಡಿ, ಆವಾಗ ಆನ್ ಆಗುತ್ತೆ. ಸೊ ಇವಾಗ ಬ್ಯಾಕ್ಗೆ ಬಂದು ಸೊ ಇಲ್ಲಿ ನೀವು ನೋಡ್ಬೋದು ಲಾಕ್ಡ್ ಚಾಟ್ಸ್ ಇಲ್ಲಿ ಬರ್ತಿಲ್ಲ. ಅದು ನಿಮಗೆ ಬರಬೇಕಂದ್ರೆ ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ಇಟ್ಕೊಂಡ್ರಲ್ಲ 1122 ಅಂತ ಕೋಡ್, ಅದನ್ನು ಟೈಪ್ ಮಾಡಿದರೆ ಇಲ್ಲಿ ನಿಮಗೆ ತೋರಿಸುತ್ತೆ ಲಾಕ್ಡ್ ಚಾಟ್ಸ್ ಅಂತ. ಸೊ ಇವಾಗ ನೀವು ಇಲ್ಲಿ ಕ್ಲಿಕ್ ಮಾಡಿದರೆ ಈ ಮೆಸೇಜ್ನ ನೀವು ನೋಡ್ಬೋದು.